ಶಾಸಕ ಮುನಿರತ್ನ ಪ್ರಕರಣದ ಬಗ್ಗೆ ತನಿಖೆಗೆ ಎಸ್ I T ರಚನೆ ಮಾಡಿ, ಆ ಎಸ್ I T ತಂಡಕ್ಕೆ D K Shivakumar, D K Suresh ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಿಬಿಡಿ. S I T S I T ಅಂತ ಹೇಳ್ತಾ ಇದ್ದೀರಲ್ಲ, ಆಯ್ತಪ್ಪ ರಚನೆ ಮಾಡಿ, ಅದಕ್ಕೆ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ಅವ್ರನ್ನೂ ಕೂಡ ಒಂದು ಅಧ್ಯಕ್ಷರನ್ನಾಗಿ ಮಾಡಿಬಿಡಿ ನೀವು ಅಂಥೇಳಿ BJP ರಾಜ್ಯಾಧ್ಯಕ್ಷ ಬಿ by vijayendra ಒಂದು ಕಡೆ ಮಾತಾಡಿದ್ದಾರೆ. ಎಲ್ಲು ಬಿಲ್ಲದ ನಾಲಿಗೆ ಏನು ಬೇಕಾದರೂ ಮಾತನಾಡಿಬಿಡುತ್ತೆ, ಮುನಿರತ್ನ ವಿಚಾರದಲ್ಲಿ ಸೂಕ್ತ ತನಿಖೆ ಆಗಬೇಕು, ಎರಡು ಸಾವಿರದ ಇಪ್ಪತ್ತರ ಘಟನೆ ಆಗಿದೆ ಅಂತ ಹೇಳ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾಕೆ ಹೊರಗಡೆ ತರ್ತಾ ಇದ್ದಾರೆ ನಾಲ್ಕು ವರ್ಷ ಬಿಟ್ಬಿಟ್ಟು? ಲೋಕಸಭಾ ಚುನಾವಣೆಯ ಸೋಲು, ಅದರ ಪ್ರಭಾವ ಸಹ ಇದೆ ಇದರ ಹಿಂದೆ. ಕಾಂಗ್ರೆಸ್ ನಾಯಕರ ಪಾತ್ರ, ಸೋಲಿನ ಹತಾಶೆ ಎಲ್ಲವೂ ಎದ್ದು ಕಾಣ್ತಾ ಇದೆ ಅಂತ ಹೇಳಿ ವಿಜಯೇಂದ್ರ ಮಾತಾಡಿದ್ದಾರೆ.
ಅದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ತನಿಖೆ ಆಗಬೇಕು, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಬಟ್ ಯಾವ ವೇಗದಲ್ಲಿ ಇವೆಲ್ಲವೂ ಕೂಡ ಎಫ್ ಐ ಆರ್ ರಿಜಿಸ್ಟರ್ ಆಗ್ತಾ ಇರ್ತಕ್ಕಂಥದ್ದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಘಟನೆ ಆಗಿದೆ ಅಂತ ಹೇಳ್ತಾರೆ, ಈಗ ಯಾಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊರ ಬರ್ತಾ ಇದೆ, ಇದರ ಎಲ್ಲದರ ಹಿಂದೆ ಯಾರು ಇದ ಇದ್ದಾರೆ, ಸತ್ಯಾಸತ್ಯತೆ ಏನು ಅಂತ ಹೇಳಿ ಇನ್ನೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಸರಿಯಾದ ರೀತಿಯಲ್ಲಿ ತನಿಖೆ ಕೂಡ ಆಗಬೇಕಾಗತ್ತೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಎಲ್ಲೋ ಒಂದು ಕಡೆ ಲೋಕಸಭಾ ಚುನಾವಣೆಯ ಸೋಲು ಕೂಡ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಏನು ಸೋಲು ಸೋಲುಂಡಿದ್ದಾರೆ ಕಾಂಗ್ರೆಸ್ ಪಕ್ಷದವರು, ಅದರ ಪ್ರಭಾವನೂ ಕೂಡ ಎಷ್ಟಿದೆ. ಯಾಕಂದ್ರೆ ಹತಾಶರಾಗಿದ್ರು ರಾಜ್ಯದ ಉಪಮುಖ್ಯಮಂತ್ರಿಗಳಿರ್ಬೋದು, ಅಲ್ಲಿನ ಕಾಂಗ್ರೆಸ್ನ ಅಭ್ಯರ್ಥಿ. ಸೊ ಅವರ ಪಾತ್ರಗಳೇನು ಎಲ್ಲವೂ ಕೂಡ ಬರೋದ್ರಿಂದ ಗೊತ್ತಾಗಬೇಕಾಗ್ತದೆ. ನೇರವಾಗಿ ಹೇಳಬೇಕು ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತೇನೆ, ಸುತ್ತಿ ಬಳಸಿ ಮಾತಾಡೋದನ್ನ ಬಿಟ್ಟು ಒಂದು ಎಸ್ ಐ ಟಿ ತನಿಖೆ ಮಾಡಿ, special investigation team D K Shivakumar ಅವ್ರನ್ನ ಅಥವಾ ಡಿ ಕೆ ಸುರೇಶ್ ಅವ್ರನ್ನೇ ತನಿಖಾಧಿಕಾರಿ ಮಾಡಿದ್ರೆ ಇನ್ನೂ ಕೂಡ ಸುಲಭ ಅಂತ ಕಾಣ್ತದೆ ನೋಡಿ. ಬಟ್ ತನಿಖೆ ಆಗ್ಲಿ ರೀ, ಈಗಿನೂ ತನಿಖೆ ಪ್ರಾರಂಭ ಆಗಿದೆ. ಯಾಕೋ ನೋಡೋಣ, ಯಾಕೆಂತ ಹೇಳಿದ್ರೆ ದಿನ ಪ್ರತಿನಿತ್ಯ ಒಂದೊಂದು ಹೊಸ ವಿಚಾರಗಳನ್ನ ತರ್ತಾ ಇದ್ದಾರೆ.